ಅಲ್ಲಲ್ಲಿ ಕರನ ಚಾಚೇವು. ನಡುನಾಡೆ ಇರಲಿ, ಗಡಿನಾಡೆ ಇರಲಿ, ಕನ್ನಡದ ಕಳೆಯ.
ನಾನು ಬೇರೆ ಕೆಲಸಕ್ಕಾಗಿ ಇಲ್ಲಿ ಬಂದಿದ್ದೆ, ಆದರೆ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ ಅಂತ ಹೇಳಿ ಹೇಳಿದ ನಂತರ ನನಗೂ ತಡ್ಕೊಳಕ್ಕಾಗಲಿಲ್ಲ. ಯಾಕಂದ್ರೆ ನಾನು ಕನ್ನಡ ವಿದ್ಯಾರ್ಥಿ, ಕನ್ನಡವನ್ನು ಆಪ್ಷನಲ್ ಆಗಿ ಓದಿದಂಥ ವಿದ್ಯಾರ್ಥಿ. ಹೀಗಾಗಿ ಕನ್ನಡದ ಕಂಪು ಯಾವಾಗಲೂ ನಮ್ಮಲ್ಲಿರುತ್ತೆ. ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರೇ, ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ಮಹನೀಯರೇ, ಸಹೋದರಿಯರೇ, ಮಾತೆಯರೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಎಲ್ಲ ಸಂಘ ಸಂಸ್ಥೆಯವರೇ, ಇವತ್ತು ಕನ್ನಡವನ್ನು ಉಳಿಸುವಂಥ ಮತ್ತು ಬೆಳೆಸುವಂಥ ಪ್ರಸಂಗ ಉದ್ಭವ ಆಗಿದೆ. ಯಾಕೆ ಅಂತಂದರೆ ಕನ್ನಡ ಭಾಷೆ, ನಾನು ಇಂಟರ್ವ್ಯೂ ಅಲ್ಲಿ ಹೇಳಿದ್ದೆ, ಯಾವ ಭಾಷೆ ಹೊಟ್ಟೆ ಹೊರೆಯುವಂಥ ಭಾಷೆ ಆಗತ್ತಲ್ಲ ಆ ಭಾಷೆ ಬೆಳೆಯುತ್ತದೆ ಅಂತೇಳಿ. ಇವತ್ತು ಇಂಗ್ಲೀಷ್ ಯಾಕೆ ಬೆಳೀತಾ ಇದೆ ಅಂತಂದ್ರೆ ಅದು ಹೊಟ್ಟೆ ಹೊರೆಯುವಂಥ ಭಾಷೆ ಆಗಿದೆ. ಯಾಕಂದ್ರೆ ಇಂಗ್ಲೀಷ್ನಲ್ಲಿ ಹೋದ್ರೆ ಏನೋ ನೌಕರಿ ಸಿಗುತ್ತಪ್ಪ, ಇಂಗ್ಲೀಷ್ನಲ್ಲಿ ಹೋದ್ರೆ ಅದು ಭಾಳ ಜ್ಞಾನ ಸಿಗುತ್ತೆ, ಹೊರಗಡೆ ಹೋಗ್ಬೋದು, ಅಲ್ಲಿ ಹೋಗ್ಬೋದು ಅಂತೇಳಿ. ಯಾವಾಗ ನಾವು ಕನ್ನಡದಲ್ಲಿ ಕೂಡ ಇಂಥ ಸ್ವತ್ತು ಇದೆ, ಇಂಥ ತಾಕತ್ತು ಇದೆ ಅಂತಂದ್ರೆ ಪ್ರತಿಯೊಂದು ಸೆಕ್ಷನ್ ಅನ್ನ, ಪ್ರತಿಯೊಂದು ಬೇರೆ ಬೇರೆ ವಿಧಾನಗಳನ್ನ, ಅಂದ್ರೆ ವೈದ್ಯಕೀಯವನ್ನ, ನಾವು ಇಂಜಿನಿಯರಿಂಗ್ ಅನ್ನ ಪ್ರತಿಯೊಂದನ್ನು ಕೂಡ ಕನ್ನಡದಲ್ಲಿ ಕಲಿಸಬಹುದು. ಕನ್ನಡಕ್ಕೆ ಆ ಒಂದು ಶಕ್ತಿ ಇದೆ ಅಂತ ಹೇಳಿ ನಾವು ತೋರಿಸ್ಕೊಟ್ಟಿವಿ ಅಂತಂದ್ರೆ, ಕನ್ನಡದಲ್ಲಿ ಕೂಡ ಮಗು ತನ್ನ ಪ್ರಾಥಮಿಕ ಶಿಕ್ಷಣದಿಂದ ಹಿಡ್ಕೊಂಡು ತನ್ನ ಪೂರ್ಣ ಪ್ರಮಾಣದ ಪದವಿ ಮತ್ತು ವೃತ್ತಿ ಶಿಕ್ಷಣದವರೆಗೆ ಕಲಿಯುವಂತದ್ದಾದ್ರೆ, ಕನ್ನಡ ಯಾವಾಗ ಹೊಟ್ಟೆ ಹೊರೆಯುವಂತ ಭಾಷೆ ಆಗುತ್ತಲ್ಲ, ಕನ್ನಡದ ಕಂಪು ಇನ್ನೂ ಹೆಚ್ಚಿನ ಕಡೆ ಎಲ್ಲ ಕಡೆ ಪಸರಿಸುತ್ತೆ. ಅದ್ರ ಸಲುವಾಗಿ ನಾವು ಕನ್ನಡವನ್ನ ಉಳಿಸ್ಲಿಕ್ಕೆ, ಬೆಳೆಸ್ಲಿಕ್ಕೆ ಹೆಚ್ಚಿಗೆ ಭಾಷೆಯನ್ನ ಬಳಸಬೇಕು. ಯಾವ ಭಾಷೆಯನ್ನ ನಾವು ಬಳಸ್ತೀವಲ್ಲ ಆ ಭಾಷೆ ಬೆಳೀತದೆ. ಯಾವ ಭಾಷೆ ಬಳಸಲ್ಲ ಆಟೋಮೆಟಿಕ್ ಆಗಿ ಆ ಭಾಷೆ ಎಷ್ಟೇ
ಎಲ್ಲರೂ ಅತಿ ಉತ್ಸಾಹದಿಂದ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ಕನ್ನಡ ರಥವನ್ನು ಮುಂದೆ ಸಾಗಿಸುವಂಥ ಸನ್ನಿವೇಶವನ್ನು ನೋಡಿ ಅವರು ಜಿಲ್ಲಾ ಅಧ್ಯಕ್ಷರು, ಯಾಕೆ ನಮ್ಮ ತಾಲೂಕಿನಲ್ಲಿ ನಾವು ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡಬಾರ್ದು, ಯಾಕಂತಂದ್ರೆ ಇಲ್ಲಿ ಕನ್ನಡ ಅಭಿಮಾನಿಗಳು ಹೆಚ್ಚಿದ್ದಾರೆ, ಅವರು ತಮ್ಮ ಸ್ವ ಇಚ್ಛೆಯಿಂದ ಅವರು ಇಷ್ಟೆಲ್ಲ ಪಾಲ್ಗೊಳ್ತಾರೆ ಅಂತಂದ್ರೆ ಇಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡ್ಬೇಕಂತ ಹೇಳಿ ಅವರು ಕೇಳಿದಾಗ ನಮ್ಮ ತಾಲೂಕು ಅಧ್ಯಕ್ಷರು ಸಹ, ಸರ್ ನಮ್ಮ ಜಿಲ್ಲಾ ಅಧ್ಯಕ್ಷರು ಈ ಥರ ಮಾಡ್ಬೇಕಂತಂದ್ರೆ ನಾವು ಹೆಂಗೆ ಮಾಡೋದಂತೇಳಿ ನಾವೊಂದು ಇಲ್ಲಿ ದೇವರಹಿಪ್ಪರಗಿ ತಾಲೂಕಿನಲ್ಲಿ ಎಲ್ಲ ಕನ್ನಡ ಅಭಿಮಾನಿಗಳು ಮತ್ತು ಎಲ್ಲ ಸಮಸ್ತ ನಾಗರಿಕರು ಅತಿ ಉತ್ಸಾಹದಿಂದ ಇರ್ತಾರೆ, ನೀವು ಯಾವುದೇ ಕಾರ್ಯಕ್ರಮ ಮಾಡಿರಿ ಅದು ಯಶಸ್ವಿಯಾಗಿ ಮಾಡಿಸ್ಕೊಡ್ತಾರೆ ಅಂಥೇಳಿ ನಾವು ಹೇಳಿದಾಗ ಅದೇ ರೀತಿ ಅವರು ಎಲ್ಲರನ್ನೂ ಈ ತಾಲೂಕಿನ ಜನತೆ ಆಗಿರ್ಬೋದು ಅಥವಾ ಉದ್ಯಮಿಗಳಾಗಿರ್ಬೋದು ಎಲ್ಲರನ್ನೂ ಒಗ್ಗೂಡಿಸಿ ಈ ಕಾರ್ಯಕ್ರಮದ ರೂಪುರೇಷೆಗಳನ್ನು ಮಾಡಿಕೊಂಡು ಈ ಯಶಸ್ಸನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ತಾವು ಇಷ್ಟು ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರೆ ತಮ್ಮೆಲ್ಲರಿಗೂ ನಾವು ಅಭಿನಂದನೆ ಸಲ್ಲಿಸುತ್ತಾ, ನನಗೆ ಇಲ್ಲಿ ಮಾತಾಡೋಕ್ಕೆ ಅನುವು ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಸೂಚಿಸ್ತಾ ಈಗ ಅವು.
ವಿದ್ಯಾರ್ಥಿನಿಯರೇ, ಶಿಕ್ಷಕ ವೃಂದದವರೇ, ಪತ್ರಿಕಾ ಮಿತ್ರ ಮಂಡಳಿಯವರೇ, ತಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಈ ಒಂದು ಸಮ್ಮೇಳನಕ್ಕೆ ಸ್ವಾಗತ ಕೋರ್ತಾ, ನೀವೆಲ್ಲ ಸಾಹಿತಿಯ ಮಾತುಗಳನ್ನು ಕೇಳಕ್ ಬಂದಿರಿ, ನೀವೆಲ್ಲ ಸಾಹಿತಿಯ ಮಾತುಗಳನ್ನು ಕೇಳಕ್ ಬಂದಿರಿ. ನಮ್ಮನ್ನಷ್ಟೇ ಈ ಒಂದು ಸಮ್ಮೇಳನನ ಚಾಲನೆ ಕೊಡಕ್ಕಂತ ತಂದು ನಿಂದಿಸಿರಿ. ನೀವು ಕರೆಪ್ಪಗೌಡ ಸರ್ ಅವರಿಗೆ ನನ್ನ ಪರಿಚಯ ಇರಲಿಲ್ಲ. ಒಂದು ವರ್ಷದ ಹಿಂದೆ ನಿಕಟಪೂರ್ವ ಅಧ್ಯಕ್ಷರಾದಂಥ ಕಬೂಲ್ ಕೊಕ್ಕಟ್ನೂರವರು ನಮ್ಮ ಹತ್ರ ಬಂದು, ಇಂತಹ ಒಬ್ಬ ಅದ್ಭುತ ಲೇಖಕ ನಮ್ಮ ಗ್ರಾಮೀಣ ಭಾಗದಲ್ಲಿದ್ದಾರೆ, ಅವರಿಗೆ ಹೊಲ ಇಲ್ಲ ಮನೆ ಇಲ್ಲ, ಆದರೆ ಕೈಯಾರೆ ಕೆಸರು ಮಾಡಿಕೊಂಡು ಮೊಸರು ಉಣ್ಣುವಂಥ ಒಂದು ಪ್ರವೃತ್ತಿಯ ವ್ಯಕ್ತಿ ಸಂಗಮೇಶ್ ಕರೆಪ್ಪಗೌಡವರು ಇದ್ದಾರೆ. 10-12 ಕೃತಿಗಳನ್ನು ರಚಿಸಿದ್ದಾರೆ. ಒಂದು ಕೃತಿಯನ್ನು ಅವರು ತಮ್ಮ ಸಹಾಯದಿಂದ ಹೊರಗೆ ತರಬೇಕಂತಿದ್ದಾರೆ. ಅದಕ್ಕೆ ತಾವು ಸಹಾಯ ಮಾಡಬೇಕಂದಾಗ ಬಹಳ ಸಂತೋಷವನಿಸಿ ನಾವು ಅದನ್ನು ಮಾಡಿದೆವು. ಸಮ್ಮೇಳನ ಅಧ್ಯಕ್ಷರನ್ನು ಯಾರು ಮಾಡಬೇಕು, ಸರ್ವಾಧ್ಯಕ್ಷರನ್ನ ಅಂತ ಹೇಳಿ ಒಂದು ಸಭೆ ನಡೆದಾಗ ನಾವು ಹಾಸಿಂಪೀರ್ ವಾಲಿಕರವರು ಕೂತು ವಿಚಾರ ಮಾಡಿದಾಗ, ಇವತ್ತ ಕಲ್ತವ್ರು ಭಾಳ ಮಂದಿ ಇದೀವಿ, ಉನ್ನತ ಹುದ್ದೆಯಲ್ಲಿದ್ದೀವಿ, ನಾವು ಬರೀದು ದೊಡ್ಡದಲ್ಲ, ಯಾರು ಕೂಲಿ ಕಾರ್ಮಿಕರಾಗಿ ದುಡಿತಾ ಇದ್ದಾರೆ ಅಂಥವ್ರು ಬರೀದು ಭಾಳ ದೊಡ್ಡದಾಗ್ತದೆ. ಅಂಥವರು 10 ಕೃತಿಗಳನ್ನು ಇವತ್ತು ನಮ್ಮ ಜಗತ್ತಿಗೆ ನೀಡಿದಾರಪ್ಪ ಅಂತಂದ್ರೆ ಅವರಿಗಿಂತ ಮೇಲಾದವರು ಯಾರೂ ಇಲ್ಲ ಅಂತ ಹೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ಕನ್ನಡ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅನ್ನೋ ಹಾಗೆ ಈ ಒಂದು ಕಲೆ ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಗ್ರಾಮೀಣ ಭಾಗದಿಂದ ಅದು ಬರಬೇಕು. ಆವಾಗ ಮಾತ್ರ ಈ ಒಂದು ಕನ್ನಡ ಜಾತ್ರೆಗೆ ಒಂದು ಅರ್ಥ ಬರ್ತದನ್ನೋ ಮಾತನ್ನು ಹೇಳಿ, ಇವತ್ತೇನೋ ಈ ಒಂದು ಸಮ್ಮೇಳನದ ಉದ್ಘಾಟನೆ ಮಾಡಿ ಒಂದು ಮೆರವಣಿಗೆಯನ್ನು ನಡೆಸಬೇಕಾದ್ರೆ ಅನಿಸ್ತಿತ್ತು, ಇದು ಸಮ್ಮೇಳನ ಅಲ್ಲ, ಇದು ಅಕ್ಷರ ಜಾತ್ರೆ ಅಂತ ಹೇಳಿ. ಎಷ್ಟು ಹುರುಪ, ಎಲ್ಲರೂ ಅದಾರ ಅದ್ರಾಗ. ಇಲ್ಲಿ ಯಾರು ಆ ಪಕ್ಷ ಈ ಪಕ್ಷ ಆ ಜಾತಿ ಈ ಜಾತಿ ಅಂತಿಲ್ಲ, ಎಲ್ಲರೂ ಸೇರಿ ಕುಣಿದು ಕುಪ್ಪಳಿಸಿ ಈ ಒಂದು ಮೆರವಣಿಗೆಯನ್ನು ಇಲ್ಲಿ ತನಕ ತಂದು ಇಷ್ಟೊಂದು ಜನರಿಗೆ ಸೇರಿಸುವಂತ ಒಂದು ಶಕ್ತಿ ಯಾರಾದರೂ ಕೊಟ್ಟಿದ್ರೆ ಅದು ದೇವರಹಿಪ್ಪರಗಿ ಪಟ್ಟಣದ ಎಲ್ಲ ದೈವಗಳು ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ಬಹಳಷ್ಟು ಇಲ್ಲೇನು ನಮ್ಮ ಬಶೀರ್ ಶೇಟ್ ಬೇಪಾರಿಯವರು ಅದಾರ, ರಿಯಾಜ್ ಅಲ್ಗಾರ್ ಅವರು ಅದಾರ, ಸಂಗನಗೌಡರು ಅದಾರ, ಮತ್ತು ಸಮ್ಮೇಳನದ ತಾಲೂಕು ಅಧ್ಯಕ್ಷರಾಗಿರುವಂತಹ ಗುರು ಸರ್ ಅವರು ಒಂದು ಸಭೆಯನ್ನು ಮಾಡಿದಾಗ ಬಹಳಷ್ಟು ಆತಂಕಗೊಂಡಿದ್ರು, ಹ್ಯಾಂಗ್ ಮಾಡಿದ್ರು ಈ ಸಮ್ಮೇಳನ, ಹ್ಯಾಂಗ ಮಾಡೋದಂತ. ಮುಂದೆ ನಾವೆಲ್ಲರೂ ಸೇರಿ ಒಂದು ತಾಸಿನಾಗ ಹೆಂಗೆ ತಿರುಗಾಡಿ ಬಂದೇವಿ, 12 ಲಕ್ಷ ರೂಪಾಯಿ ಮಾಡ್ತು, ನಡ್ರಿ ಜಾತ್ರೆ ಮಾಡೋಣ ಅಂತ ಹೇಳಿ ಎಲ್ಲರೂ ರೆಡಿ ಆದೇವಿ. ಏನಾಟ ತಿರುಗಾಡಿ ಬಂದೀವಿ, ಅದನ್ನ ಹೊಂದ್ಸಾಕ ಮತ್ತೊಂದು 15.
ನಮಗೆ ರಾಷ್ಟ್ರ ಪ್ರಶಸ್ತಿ ಸಿಗ್ತದೆ ಮತ್ತು ಜ್ಞಾನಪೀಠ ಪ್ರಶಸ್ತಿಯನ್ನು ಪ್ರಥಮವಾಗಿ ಪಡೀಲಿಕ್ಕೆ ಸಾಧ್ಯವಾಗ್ತದೆ ಅನ್ನುವಂಥ ಇತಿಹಾಸವನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಕನ್ನಡ ಭಾಷೆ ಶ್ರೀಮಂತಗೊಳಿಸಬೇಕು ಅಂದ್ರೆ ಕೇವಲ ವೇದಿಕೆಯ ಮೇಲೆ ಇದ್ರೆ ಮಾತ್ರ ಅದು ಕನ್ನಡ ಭಾಷೆ ಶ್ರೀಮಂತಗೊಳಿಸ್ಲಿಕ್ಕೆ ಸಾಧ್ಯ ಇಲ್ಲ.
ನಮ್ಮ ಆಡು ಭಾಷೆ ಆಗಬೇಕು, ನಮ್ಮ ವ್ಯಾವಹಾರಿಕ ಭಾಷೆ ಆಗಬೇಕು, ನಮ್ಮ ಕಾನೂನಾತ್ಮಕ ಭಾಷೆ ಆದಾಗ ಮಾತ್ರ ಈ ಭಾಷೆ ಜೀವಂತವಾಗಿ ಉಳಿಲಿಕ್ಕೆ ಸಾಧ್ಯ ಇದೆ. ಬಹಳ ಮಂದಿ ಗೌರವ ಅಂದ್ರೆ ಇಂಗ್ಲಿಷ್ನಲ್ಲಿ ಮಾತಾಡಿದ್ರೆ ಮಾತ್ರ ನಮಗೆ ಗೌರವ ಸಿಗ್ತದೆ ಅನ್ನುವಂಥ ಭ್ರಮಾಲೋಕದಿಂದ ಎಲ್ಲರೂ ಹೊರಗೆ ಬರಬೇಕು. ಇಲ್ಲಿ ಬಹುಸಂಖ್ಯಾತರು ಇಂಗ್ಲಿಷ್ ಮೀಡಿಯಂನಲ್ಲೇ ನಿಮ್ಮ ನಿಮ್ಮ ಮಕ್ಕಳನ್ನ ಸಾಲಿಗೆ ಹಚ್ಚಿದ್ದೀರಿ, ನನಗೆ ಗೊತ್ತಿದೆ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಮತ್ತು ಬಟ್ಟೆಗಾಗಿ, ಹಿಟ್ಟಿಗಾಗಿ ಮತ್ತು ಜುಟ್ಟಿಗಾಗಿ. ಆದರೆ ಈ ಇತಿಹಾಸದ ಈ ಸೊಗಡೇನೈತಿ ಅದು ಉಳಿದು ಬರಬೇಕು ಅಂದ್ರೆ ನಮ್ಮ ಮಾತೃಭಾಷೆಯನ್ನ ನಮ್ಮ ನಮ್ಮ ಮಕ್ಕಳಿಗೆ ಬೆಳೆಸಿದಾಗ, ಕಲಿಸಿದಾಗ ಮಾತ್ರ ಅದು ಉಳ್ಕೊಂಡು ಬರ್ಲಿಕ್ಕೆ ಸಾಧ್ಯವಾಗ್ತದೆ ಅನ್ನುವಂಥ ಮಾತನ್ನ ಹೇಳ್ತಾ, ಕನ್ನಡದ ಸಾಹಿತ್ಯ ಇಷ್ಟೊಂದು ಸಿರಿವಂತಿಕೆಯಿಂದ ಕೂಡಲಿಕ್ಕೆ ಕಾರಣ ಏನು ಅಂದ್ರೆ ಕೇವಲ ರಾಜ ಮಹಾರಾಜರನ್ನ ಹೊಗಳಿರುವ ಭಾಷೆ ಇದಲ್ಲ. ರಾಘವಾಂಕರಿಗೆ ಹರಿಹರ ಅವ ಮಾವ ಯಾವಾಗ ಹರಿಶ್ಚಂದ್ರ ಕಾವ್ಯ ಬರೆದಾಗ ಅವನಿಗೆ ಹಲ್ಲು ಮುರಿತಾನೆ ಹರಿಹರ ರಾಘವಾಂಕರು. ನೀನು ರಾಜನ ಸಾಹಿತ್ಯವನ್ನ ಬರೆದಿದೀಯ ಅಂದ ಮೇಲೆ ನೀನು ನನ್ನ ಮುಂದೆ ನಿಲ್ಲಕ್ಕೆ ಹೋಗಬೇಡ ಅಂತ ಹೇಳಿ. ಮುಂದೆ ಅವ ಯಾವುದು ಬರೀತಾನೆ? ಪ್ರಭುಲಿಂಗ ಲೀಲೆಯನ್ನು ಬರೀತಾನೆ. ಮುರಿದ ಹಲ್ಲು ಮತ್ತು ಚಿಗಿದು ಬರ್ತದೆ ಅನ್ನುವಂಥ ಮಾತನ್ನ ರಾಘವಾಂಕರ ಸಾಹಿತ್ಯದಲ್ಲಿ ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ ನಾವು.
ರೂವಾರಿಗಳು ಡಾಕ್ಟರ್ ಪ್ರಭುಗೌಡ ಪಾಟೀಲ್. ಒಂದು ವೇಳೆ ಅವರು ಇಲ್ಲದೆ ಹೋಗಿದ್ದರೆ ಇಷ್ಟು ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಮಾಡಲಿಕ್ಕೆ ಆಗ್ತಿರಲಿಲ್ಲ ಅಂತ ನಾನು ಬಹಳ ಗಟ್ಟಿಯಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಹತ್ರ 1 ರೂಪಾಯಿಯೂ ಇರಲಿಲ್ಲ.